ಐಡಿಯಾ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲಾ ಮುಳಬಾಗಿಲು ನಗರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷದಿಂದ ಮೊಟ್ಟ ಮೊದಲನ ಬಾರಿಗೆ ಸಮನ್ವಯ ಸಭೆಯನ್ನು ಕೂಡ ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರು, ಸಂಸದರು, ಲೋಕಸಭೆ ಅಭ್ಯರ್ಥಿ ಅಂತ ಎಂ ಮಲ್ಲೇಶ್ ಬಾಬು ಅವರು, ಮುಳಬಾಗಿಲು ತಾಲೂಕಿನ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಾಯಿತು. ಬನ್ನಿ, ಈ ಕಾರ್ಯಕ್ರಮ ಯಾವ ರೀತಿ ನಡೆಯಿತು ಅನ್ನೋದನ್ನ ಸ್ವಲ್ಪ ತಿಳಿಯೋಣ.
ನರೇಂದ್ರ ಮೋದಿಜಿ ಅವರಿಗೆ, ದೇವೇಗೌಡರಿಗೆ, ಕುಮಾರಣ್ಣನಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯಣ್ಣನವ್ರಿಗೆ, ನಮ್ಮ ಅಭ್ಯರ್ಥಿಯಾದಂತಹ ಮಲ್ಲೇಶ್ ಅವರಿಗೆ, ನಮ್ಮ ಸಮೃದ್ಧಿ ಮಂಜಣ್ಣನವ್ರಿಗೆ, ಅದೇ ರೀತಿಯಲ್ಲಿ ನಮ್ಮ ಸಂಸದರಾದಂತಹ ಮುನ್ಸಾಮಣ್ಣನವ್ರಿಗೆ.
ನಿಮ್ಗೆ ಒಂದು ಸಲಹೆಯನ್ನು ಕೊಡ್ತೇನೆ ಈ ವೇದಿಕೆ ಮೂಲಕ. ನೀವು ಮುಂದಿನ ಈ ಒಂದು ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋದಕ್ಕಾದ್ರೂ ಪ್ರಯತ್ನ ಮಾಡಿ ನೀವು. ಯಾಕಂದ್ರೆ ಮೋದಿಜಿ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತಕ್ಕಂಥದ್ದು ಸರ್ವಸನ್ನದ್ಧವಾಗಿದೆ, ಅದು ಶತಸಿದ್ಧ. ಅದನ್ನು ತಪ್ಪಿಸ್ಲಿಕ್ಕೆ ಯಾರ ಕೈಯಿಂದ ಕೂಡ ಆಗೋದಿಲ್ಲ. ಇವತ್ತು
ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವ್ರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣವ್ರಿಗೆ, ವಿಜೇಂದ್ರ ಅವ್ರಿಗೆ, ನಿಮ್ಗೆ, ಮಲ್ಲೇಶ್ ಬಾಬುರವ್ರಿಗೆ.
ಅಲ್ಲ, ಕಾಂಗ್ರೆಸ್ ಶಾಸಕರದ್ದು ನೋವು ಹೇಳ್ತೀನಿ. ನಮ್ಗೆ ಯಾರಿಗೂ ಫಂಡ್ ಬರ್ತಾ ಇಲ್ಲ, ಹಳೆ ಫಂಡೇ ರುಬ್ಕೊಂಡು ಹೋಗ್ತಾ ಇದ್ವಿ. ಎರಡು ಮೂರು ಸರಿ ಹೊಗಳ್ದೆ ಸಿದ್ದರಾಮಣ್ಣ, ಯಾಕಂದ್ರೆ ಸಿದ್ದರಾಮಯ್ಯ ಹೊಗಳ್ದೆ ಓ ಅಂತಾನೆ, ಹೊಗಳ್ಬೇಕಂತ ಮೂರು ಸರಿ ಹೊಗಳ್ದೆ, ಹಂಗಾರೆ ದುಡ್ಡು ಕೊಡ್ತಾನೆ ಅಂದ್ಬಿಟ್ಟು ದುಡ್ಡು ಇಲ್ಲ ಏನಿಲ್ಲ. ಮೀಡಿಯಾದಲ್ಲಿ ಹೊಗಳ್ದೆ, ನನಗೆ ಚೆನ್ನಾಗಿ ನೋಡ್ಕಂತ ಅವನೇನಂದೆ ನಾನು. ಈ ಈ ಅಪ್ಪನ ಫೋನ್ ಮಾಡಿ ಬೈದ, ಏ ಕರೆಕ್ಟಾಗಿ ಹೇಳು, ಹಂಗಾದ್ರೆ ಫಂಡ್ ಕೊಡ್ತಾನೆ ಬದುಕ್ತಾ ಇದೀನಿ ನಾನು. ಫಂಡು ಇಲ್ಲ ಏನಿಲ್ಲ, ಯಾಕೆ ಹೇಳಿ ಅಕೌಂಟಲ್ಲಿ ದುಡ್ಡಿಲ್ಲ, ಪ್ಯಾಚ್ ಇಲ್ಲ ಹಾಕಕ್ ದುಡ್ಡಿಲ್ಲ. ಇವತ್ತು ಬೆಳಗ್ಗೆ ಸಾಯಂಕಾಲ ರಾತ್ರಿ ಒಂದೇ ಫೋನ್ ನನಗೆ, ಕುಡಿಯಕ್ ನೀರಿಲ್ಲ, ಕುಡಿಯಕ್ ನೀರಿಲ್ಲ, ಮುಳುವಾಗಲೇ ಕುಡಿಯಕ್ ನೀರಿಲ್ಲ, ಟ್ಯಾಂಕರ್ ಅಲ್ಲಿ ಕೊಡಿ ಅಂತ ಕೇಳ್ಕೊಂತ ಇದೀವಿ. ಸರ್ಕಾರದಲ್ಲಿ ಟ್ಯಾಂಕರ್ ಕೊಡಕ್ ನೀರ್ ಗತಿ ಇಲ್ಲ. ಇವತ್ತು ನನಗೆ ಎಷ್ಟೋ ಸರಿ ನಾನು ಹೇಳ್ಕೊತೀನಿ, ನಾವು ನಂಗೆ ನಾಚಿಕೆ ಆಗ್ತದೆ ಶಾಸನ ಆಗಿದ್ದಕ್ಕೆ, ಕುಡಿಯಲಿಕ್ಕೆ ನೀರು ಕೊಡಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ, ಸರ್ಕಾರದಲ್ಲಿ ದುಡ್ಡಿಲ್ಲ. ಹತ್ತು ತಿಂಗಳಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡೋದು. ಈ ಸಾಲ ಮಾಡಿ ಗ್ಯಾರಂಟಿಗಳಿಗೆ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಕುಡಿಲಿಕ್ಕೆ ನೀರು ಕೊಡೋಕ್ ಗತಿ ಇಲ್ಲ, ನುಡಿದಂತೆ ನಡೆದಿದ್ದೇವೆ. ಯಾರ್ದೋ ಹಕ್ಕಿ ಯಾರ್ದೋ ಬಿಲ್ಡಪ್, ಮೋದಿಯವರ ಹಕ್ಕಿ ಬಿಲ್ಡಪ್ ಇವ್ರದ್ದು. ಎರಡ್ ಸಾವಿರ ರೂಪಾಯಿ ಮೂರು ತಿಂಗಳು ಹಾಕಿದ್ರೆ ಇನ್ನೂ ನಾಲ್ಕು ತಿಂಗಳು ಹಾಕಿಲ್ಲ ಹಾಕಿಲ್ಲ. ಯುವಕರು ದುಡ್ಡು ಕೊಡ್ತೇವೆ ಅಂತ ದುಡ್ಡು ಕೊಟ್ಟಿಲ್ಲ. ಸಿ ಏನಕ್ಕೆ ಅಂತಂದ್ರೆ ನಾನು ಇದೇ ವೇದಿಕೆಯಲ್ಲಿ ಮಾತಾಡ್ತೀನಿ, ನಾಟಕ ಹಾಡ್ಬೋದು, ಬೆಳಗ್ಗೆ ತನಕ ನಾಟಕ ಆಡ್ಬೋದು, ಬೆಳಗ್ಗೆ ಬಣ್ಣ ತೆಗಿಲೇಬೇಕು, ಯಾಕೆ ಹೆಂಡತಿ ಗೊತ್ತಿರಲ್ಲ. ದಯವಿಟ್ಟು ಹಾಡಿ, ಮನುಷ್ಯರಿಗೆ ಹತ್ರ ಆಗತಕ್ಕಂಥ ನಾಟಕ ಆಡಿ ನೀವು. ಇವತ್ತು ಎಷ್ಟೋ ಜನ ಶಾಸಕರು, ನಲವತ್ತೆಂಟು ಜನ ಶಾಸಕರು ನಲವತ್ತು ವರ್ಷ ಕೆಳಗಡೆ ಇದೀವಿ, ನಮಗೆ ಅರ್ಥ ಆಗ್ತಾ ಇಲ್ಲ ಏನ್ ನಡೀತಿದೆ ಅಂತ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.